ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ಉಂಡಾಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ಅಯ್ಯೋ ಸಿಕ್ಕಾಬಟ್ಟೆ ಅಂತಂದ್ರೆ ಸತ್ತು ಹುಟ್ಬಿಟ್ಟಿದೀನಿ ಒಟ್ನಲ್ಲಿ. ಪುನರ್ಜನ್ಮ ಅಂದ್ರೆ ಪುನರ್ಜನ್ಮನೇ ಬಂದಂಗೆ ಆಗೋಯ್ತು ಅಷ್ಟೇನೆ ನನಗೀಗ. ಒಟ್ಟಲ್ಲಿ ಆ ಡಾಕ್ಟ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ಹಾಸ್ಪಿಟಲ್.
ನಾನು ಊರ್ಗ್ ಹೋಗ್ತೀನಿ ತಂದಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ ಮೇಲೆ ಆಯ್ತು.
ನಮಸ್ತೆ ಮೇಡಮ್, ಪಾಯಣ್ಣ ಕಾಸರ್ ಅಂತ, ಮಾಗಡಿ ರೋಡ್, ಬ್ಯಾಡರಹಳ್ಳಿ, 48 ವರ್ಷ. ಒಂದು 2 ವರ್ಷ ಹಿಂದೆ ಮೇಡಮ್ ಸ್ವಲ್ಪ ಇಲ್ಲ ಗಂಟೆಲ್ಲ ಆಗಿತ್ತು ಮೇಡಮ್. ಇಲ್ಲಿ ಮತ್ತೆ ಬಗ್ಲಲ್ಲೆಲ್ಲ ಆಗಿತ್ತು. ಅದರಿಂದ ಹೋಗಿ ಬಯಾಪ್ಸಿ ಟೆಸ್ಟ್ ಮಾಡಿಸಿದ್ದಕ್ಕೆ, ಬ್ಲಡ್ ಟೆಸ್ಟ್ ಮಾಡಿಸಿದಾಗೆಲ್ಲ ಸ್ವಲ್ಪ ಹಾಸ್ಪಿಟ್ಲಲ್ಲಿ ಗೊತ್ತಾಯ್ತು ಮೇಡಮ್ blood cancer. ಆವಾಗಿಂದ ಮಾತ್ರೆ ತಗೋತಾ ಇದ್ದೀನಿ ಮೇಡಮ್. ನಾರ್ಮಲ್ ಆಗಿದೆ. ಬ್ಲಡ್ ಟೆಸ್ಟ್ ಎವ್ರಿ 3 ಮಂತ್ಸ್ ಮಾಡಿಸ್ತಾ ಇದ್ದೀನಿ ಮೇಡಮ್. ಅದು ಮಾಡಿಸಿ ಡಾಕ್ಟರ್ ನೋಡ್ಬಿಟ್ಟು ಅದೇ ಮಾತ್ರೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದ್ರು. ಆಯುರ್ವೇದಿಕ್ ಕಡೆ ಹೋಗೋಣ ಅಂತ ನೋಡ್ತೀವಿ. ಯಾರಿಗೂ ಇರಲಿಲ್ಲ ಮೇಡಮ್. ಈ ಫೇಸ್ಬುಕ್ಕಲ್ಲೆಲ್ಲ ಇದ್ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ವಿ. ಇಂಗ್ಲೀಷ್ ಮೆಡಿಸಿನ್ ಸ್ಟಾಪ್ ಮಾಡಿಬಿಟ್ಟು ಇದು ಅಂತ. ನಾರ್ಮಲ್ ಆಗಿ ಊಟ ತಿಂಡಿ ಎಲ್ಲ ನಾರ್ಮಲ್ ಆಗಿದೆ ಮೇಡಮ್. ಅದೇ ಇದ್ರ ಜೊತೆಗೆ ಒಂದು 3 ಮಂತ್ಸ್ ತಗೊಳ್ಳಿ ಮಾತ್ರೆ, ಆಮೇಲೆ ಅದು ಟೇಪರ್ ಮಾಡೋಣ ಅಂತ ಹೇಳಿದ್ರು. ಹಾಂ, ಸ್ಟಾರ್ಟ್ ಮಾಡೋಕೆ ಹೇಳಿದ್ರು. ಧನ್ಯವಾದಗಳು.